ಸ್ವಲ್ಪ ಅನ್ಇಸಿನೆಸ್ ಇತ್ತ ಅದಕ್ಕೋಸ್ಕರ ಚೆಕಪ್ ಮಾಡಬೇಕು ಈ ಸಾಲ ರೈಟ್ ಯು ವಿಲ್ ಬಿ ಡಿಸ್ಚಾರ್ಜ್ ಟುಮಾರೋ ಚೆನ್ನಾಗೇ ಮಾತಾಡ್ದಾರೀ ನನ್ನ ಜೊತೆ ಮಾತಾಡೋದಲ್ಲ ಈಸ್ ಓಕೆ ನಾರ್ಮಲ್ ಆಗಿದ್ದಾರೆ ರಾಜ್ಯದ ಜನತೆಗೆ ದಸರಾ ಮಹೋತ್ಸವದ ನಾಡಹಬ್ಬದ ಶುಭಾಶಯಗಳು ಇವತ್ತು ನಾನು ಈಗ ಹೊರಟಿದ್ದೀನಿ ಮೈಸೂರಿಗೆ ನಾಳೆ ಜಂಬೂ ಸವಾರಿ ಇದೆ ಟಾರ್ಚ್ ಲೈಟ್ ಪರೇಡ್ ಇದೆ ಅದೆರಡು ಮುಗಿಸ್ಕೊಂಡು ಬರ್ತೀನಿ ನಾನು ಫ್ಲಡ್ ನೆನ್ನೆ ಹೋಗಿದ್ದೆ ಸಿ ಏನಾಗಿದೆ ನೈಂಟಿ ಫೈವ್ ಪರ್ಸೆಂಟು ಫ್ಲಡ್ಡು ಇರ್ತಕ್ಕಂಥದ್ದು ಉತ್ತರ ಕರ್ನಾಟಕದಲ್ಲೇ ಎಂಟೊಂಬತ್ತು ಜಿಲ್ಲೆಗಳಲ್ಲಿ ಫ್ಲಡ್ ಜಾಸ್ತಿ ಆಗಿದೆ ಸೊ ಅದು ನೈಂಟಿ ಫೈವ್ ಪರ್ಸೆಂಟು ಉತ್ತರ ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳಲ್ಲಿ ಬೇರೆ ರಾಜ್ಯಗಳಲ್ಲಿ ಕಡಿಮೆ ಇದೆ ಅಲ್ಲ ಆಮೇಲೆ ಬೇರೆ ಜಿಲ್ಲೆಗಳಲ್ಲಿ ಕಡಿಮೆ ಇದೆ ಅಲ್ಲಿ ಮಾತ್ರ ಜಾಸ್ತಿ ಇದೆ ಬೆಳಗಾವಿ ಬಿಜಾಪುರ ಬಾಗಲಕೋಟೆ ಕಲಬುರಗಿ ಬೀದರ್ ಯಾದಗಿರ್ ಹುಬ್ಬಳ್ಳಿ ಧಾರವಾಡ ಗದಗ ಈ ಜಿಲ್ಲೆಗಳಲ್ಲಿ ಜಾಸ್ತಿ ಕುಮಾರಸ್ವಾಮಿ ಸಲಹೆ ಕೊಟ್ಟಿದ್ದಾರೆ ನೋಡಪ್ಪ ಕುಮಾರಸ್ವಾಮಿ ಅವರು ಅದು ಹೇಳಿರ್ತಕ್ಕಂಥದ್ದನ್ನು ಸ್ವಾಗತ ಮಾಡ್ತೀನಿ ಬಟ್ ಕೇಂದ್ರ ಸರ್ಕಾರ ಹಿಂದೆ ಬರಗಾಲ ಬಂದಿತ್ತಲ್ಲ ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತ್ ಆಗ ನಾವು ಸುಪ್ರೀಂ ಕೋರ್ಟ್ಗೂ ಬಂತು ಪರಿಹಾರನ ಸುಪ್ರೀಂ ಕೋರ್ಟು ಬಾಗಲ್ ತಕ್ಕಿ ಸುಪ್ರೀಂ ಕೋರ್ಟ್ನವ್ರು ಆರ್ಡರ್ಸ್ ಮಾಡಿದ ಮೇಲೆ ಪರಿಹಾರ ಸಿಕ್ಕಿತ್ತು ಕೇಂದ್ರ ಸರ್ಕಾರ ಈಗ ಕೊಡಿಸ್ಕೊಟ್ರೆ ಸುಪ್ ನಮ್ಮ ಇವರು ಇದ್ದಾರಲ್ಲ ಯಾರು ಕುಮಾರಸ್ವಾಮಿ ಇದ್ದಾರಲ್ಲ ಕೊಡಿಸ್ಕೊಡ್ಲಿ ಮೆಮರಡ ಕೊಡ್ತೀವಿ ಗೊತ್ತಿಲ್ಲ ಕುಮಾರಸ್ವಾಮ ಇದು ಸೋಶಿಯೋ ಎಕನಾಮಿಕ್ ಅಂಡ್ ಎಜುಕೇಶನಲ್ ಸಲುವೆ ಈಗ ನಾವು ಒಂದು ಪ್ರಾಜೆಸ್ ಇಕ್ವಾಲಿಟಿ ಇನ್ ದಿ ಸೊಸೈಟಿ ಅಲ್ವಾ ಈಕ್ವಾಲಿಟಿ ಮಾಡಬೇಕಾದ್ರೆ ಏನು ಮಾಡಬೇಕು ಅಂಕಿಅಂಶಗಳು ಬೇಕಲ್ವಾ ನಂಬರ್ ಒನ್ ನಂಬರ್ ಟು ಯಾವ ಜಾತಿನಲ್ಲಿ ಬಡತನ ಇದೆ ಯಾವ ಜಾತಿನಲ್ಲಿ ನಿರುದ್ಯೋಗ ಇದೆ ಯಾವ ಜಾತಿನಲ್ಲಿ ಅನಕ್ಷರತೆ ಇದೆ ಯಾವ ಜಾತಿನಲ್ಲಿ ಜಮೀನಿಲ್ಲ ಇವೆಲ್ಲ ಗೊತ್ತಾಗಬೇಕಲ್ಲ ಗೊತ್ತಾದ್ರೂ ತಾನೇ ಈಕ್ವಾಲಿಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಂತ ಹೇಳಿರೋದು ಹಾಂ ಅಸಮಾನತೆ ತೋಲಕ್ಷಿ ಅಂತ ಅಸಮಾನತೆ ಹೋಗ್ಬೇಕಾದ್ರೆ ಅಸಮಾನತೆ ಹೋಗ್ಬೇಕಾದ್ರೆ ಈಕ್ವಾಲಿಟಿ ಬರಬೇಕಲ್ವ ಎಲ್ಲರೂ ಮುಖ್ಯವಾಗಿನೇ ಬರಬೇಕಲ್ವ ಹಾಂ ಹಿಂಗೆ ಸೊಸೈಟಿ ಸಿ ಬಿ ಜೆ ಪಿಯವರು ಅವರು ಅವರು ಅಸಮಾನತೆ ಹಿಂಗೆ ಇರಬೇಕು ಸಮಾಜದಲ್ಲಿ ಈಕ್ವಾಲಿಟಿ ಬರಲೇಬಾರದು ಇದನ್ನು ಬಯಸ್ತದೆ ಯಾವಾಗಲೂ ಬಿಕಾಸ್ ದೇ ವಾಂಟೆಡ್ ಒನ್ ಕಮ್ಯುನಿಟಿ ಸುಪ್ರೀಮಿಟಿ ಇರಬೇಕು ಅಂದರೆ ಅದನ್ನು ಬಿಟ್ಟು ಬೇರೆ ಏನು ಯೋಚನೆ ಮಾಡಲ್ಲ ಈಗ ಜಾತಿ ಗಣತಿ ಅವರು ಕೇಂದ್ರ ಸರ್ಕಾರದವರು ಮಾಡ್ತಾರಲ್ಲ ಯಾಕೆ ಮಾಡ್ತಾ ಇದ್ದರು ನಮ್ಮ ಒತ್ತಾಯದ ಮೇಲೆ ಮಾಡ್ತಾ ಇರೋದು ರಾಹುಲ್ ಗಾಂಧಿಯವರು ಒತ್ತಾಯದ ಮೇಲೆ ಮಾಡ್ತಾ ಇರೋರು ಥ್ಯಾಂಕ್ ಯು